ಹಿಂದೂ ಹುಲಿ ಯತ್ನಾಳ್ ಅವರ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳು. ಯಲಬುರ್ಗಾ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಇಂದು ಯತ್ನಾಳ್ ಅವರ ಅಭಿಮಾನಿಗಳು, ಯುವಕರು ಸಂಯುಕ್ತ ಆಶ್ರಯದಲ್ಲಿ ಬಿಆರ್ ಪಾಟೀಲ್ ಅವರ ಹುಟ್ಟುಹಬ್ಬವನ್ನ ಕೇಕ್ ಕಟ್ ಮಾಡುವ ಮೂಲಕ ಪಟಾಕಿ ಸಿಡಿಸಿ ಸಂಭ್ರಮದಿಂದ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಈ ವೇಳೆ ಪ್ರಮುಖರಾದ ಬಸವಲಿಂಗಪ್ಪ ಬೂತೆ ಮತ್ತು ಸುರೇಶ್ ಗೌಡ ಶಿವನಗೌಡರ ಹಾಗೂ ವಿವಿಧ ಮುಖಂಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಸವಲಿಂಗಪ್ಪ ಬೂತೆ, ಎಜಿ ಪಲ್ಲೇದ್, ಸುರೇಶ್ ಗೌಡ ಶಿವನಗೌಡರ, ದಾನಗೌಡ ತೊಂಡಿಹಾಳ್, ವಸಂತ ಬಾವಿಮನಿ, ಕಳಕಪ್ಪ ತಳವಾರ್, ಅಶೋಕ್ ಅರಕೆರೆ, ಗುರುಲಿಂಗಗೌಡ, ಚಂದ್ರು ಬುನ್ನಪ್ಪಗೌಡ್ರ, ಸಿದ್ದರಾಮೇಶ್ ಬೇಲೇರಿ, ಮಹಾಂತೇಶ್ ಭಾಸ್ಕರ್, ಶಿವರಾಜ್ ಅಧಿಕಾರಿ, ಅನೇಕ ಯುವಕರು, ಗುರು ಹಿರಿಯರು ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಸಿಯಾ ಅದೇ PrajaPower News, ಯಲಬುರ್ಗಾ.
ದುಡ್ಡು ಆಮಿಷ ಕೊಟ್ಟು ಇವತ್ತ ಹುಟ್ಟು ಹಬ್ಬ ಆಚರಣೆ ಮಾಡಕತ್ತಿಲ್ಲ. ಯಾವುದೇ ಪ್ರತಿಯೊಂದು ಹಳ್ಳಿಗೆ ಹೋದ್ರು ಅವ್ರು ಬೆಂಗಳೂರು ಮುಟ್ಟಬೇಕಂದ್ರ, ಬೆಂಗಳೂರಿಂದ ಇವತ್ತೇನು ವಿಜಾಪುರದಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರ ಆ ಬೆಂಗಳೂರು ಮುಟ್ಟೋದ್ರ ಇಳಿಸಿ ಅವರ ಸ್ವಾಗತ ಕೋರೋದನ್ನ ನೋಡಕತ್ತಿದ್ರ ಇವತ್ತು ಭಾರತೀಯ ಜನತಾ ಪಕ್ಷ ನಿಜವಾದ ನಾಯಕ ಅಂದ್ರೆ ಇವತ್ತು ಘಂಟಾಘೋಷವಾಗಿ ಅವರಿಗೆ ಮನವರಿಕೆ ಆಗಿದೆ. ಇವತ್ತ ಏನು ಅವ್ರನ್ನ ವಿರೋಧ ಮಾಡುವಂತ ಶಕ್ತಿ ಇವತ್ತು ಭ್ರಷ್ಟಾಚಾರದಲ್ಲಿ ತೇಲ್.